ಕಾಂಗ್ರೆಸ್ ಮುಖಂಡರ ಹೇಳಿಕೆಗೆ ಬಿಜೆಪಿ ಮುಖಂಡರಿಂದ ತಿರುಗೇಟು. ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಇವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ನಮ್ಮ ನಾಯಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಯಾವ ಕಾರಣಕ್ಕೂ ಜಾತಿ ರಾಜಕಾರಣ ಮಾಡುವ ವ್ಯಕ್ತಿಯಲ್ಲ, ಸರ್ವರನ್ನು ಸಮಾನ ರೀತಿಯಲ್ಲಿ ನೋಡುವ ವ್ಯಕ್ತಿಯಾಗಿದ್ದಾರೆ. ಆದರೆ ಶಾಸಕ ದೊಡ್ಡನಗೌಡ ಪಾಟೀಲ್ ಜಾತಿ ರಾಜಕಾರಣ ಮಾಡುವ ವ್ಯಕ್ತಿ ಎಂದು ಆರೋಪಿಸಿದ ಹಿನ್ನೆಲೆ ಇಂದು ಶಾಸಕ ದೊಡ್ಡನಗೌಡ ಪಾಟೀಲ್ ಇವರು ಬಿಜೆಪಿ ಕಾರ್ಯಕರ್ತರು ನಮ್ಮ ನಾಯಕ ಶಾಸಕ ದೊಡ್ಡನಗೌಡ ಪಾಟೀಲ್ ಈ ತಾಲೂಕಿನಲ್ಲಿ ಎಂದೆಂದಿಗೂ ಜಾತಿ ರಾಜಕಾರಣ ಮಾಡಿದವರಲ್ಲ, ನಮ್ಮ ತಾಲೂಕಿನ ಸರ್ವ ಜನಾಂಗದವರ ಜೊತೆಗೆ ಅವಿನಾಭಾವ ಸಂಬಂಧವನ್ನ ಹೊಂದಿದ ವ್ಯಕ್ತಿಯಾಗಿದ್ದಾರೆ ಎಂದು ಶಾಸಕ ದೊಡ್ಡನಗೌಡ ಪಾಟೀಲ್ ಬಿಜೆಪಿ ಕಾರ್ಯಕರ್ತರು ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಇವರ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಕಾರ್ಯಕರ್ತರಿಗೆ ತಿರುಗೇಟು ಕೊಟ್ಟರು. ನಂತರ ಪಟ್ಟಣದ ಹಳೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಇವರ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಇದೆ, ಮೊದಲು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಲಿ, ಅಷ್ಟೇ ಸಾಕು. ಅದನ್ನ ಬಿಟ್ಟು ಜಾತಿ ರಾಜಕಾರಣ ಮಾಡುವುದನ್ನ ಬಿಡಲು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ನಾವುಗಳು ಸೋತಿರುವುದು ನಮ್ಮ ಒಂದು ಶ್ರಮದಿಂದ ಅಲ್ಲ, ಕಾಂಗ್ರೆಸ್ ಸರ್ಕಾರ ಮಾಡಿದ ಗ್ಯಾರಂಟಿ ಯೋಜನೆಯಿಂದ ನಾವು ಸೋಲನ್ನು ಅನುಭವಿಸಿದ್ದೇವೆ ಹೊರತು ಬೇರೆ ಕಾರಣಕ್ಕೆ ಅಲ್ಲ. ಮುಂದಿನ ದಿನಮಾನಗಳಲ್ಲಿ ನಾವು ಯಾವ ಕಡೆ ಕಮ್ಮಿ ಮತವನ್ನ ಪಡೆದಿದ್ದೇವೆ ಅಲ್ಲಿ ಹೆಚ್ಚು ಮತವನ್ನ ಪಡೆಯುವಂತಹ ಕೆಲಸವನ್ನ ಮಾಡುತ್ತೇವೆ ಎಂದರು. ಆದರೆ ಒಂದು ಮಾತು ಸತ್ಯ, ಬದುಕಿದ್ರೂ ದೊಡ್ಡನಗೌಡರ ಹತ್ತಿರ ಇರುತ್ತೇವೆ, ಸತ್ರು ದೊಡ್ಡನಗೌಡನ ಹತ್ತಿರ ಇರುತ್ತೇವೆ. ಆದರೆ ಬೇಕಾದಾಗ ದೊಡ್ಡನಗೌಡ, ಬೇಡವಾದಾಗ ಅಮರೇಗೌಡ ಅನ್ನುವ ವ್ಯಕ್ತಿ ನಾವುಗಳ ಅಲ್ಲ. ನಮಗೆ ದೊಡ್ಡನಗೌಡ ಪಾಟೀಲ್ ಮುಖ್ಯ. ವೀರಶೈವ ಬಗ್ಗೆ ಕಾಳಜಿ ಇರುವ ಅಮರೇಗೌಡ ಪಾಟೀಲರು ನಮ್ಮ ಸಮಾಜಕ್ಕೆ ಏನು ಮಾಡಿದ್ದಾರೆ ತೋರಿಸಲಿ. ನಮ್ಮ ದೊಡ್ಡನಗೌಡ ಪಾಟೀಲ್ ನಮ್ಮ ಲಿಂಗಾಯತ ಸಮಾಜಕ್ಕೆ ಮತ್ತು ವೀರಶೈವ ಸಮಾಜಕ್ಕೆ ಏನ್ ಮಾಡಿದ್ದಾರೆ ಎನ್ನುವುದನ್ನು ನಾವುಗಳು ತೋರಿಸುತ್ತೇವೆ ಎಂದು ಖಡಕ್ಕಾಗಿ ಹೇಳಿದರು. ಆದರೆ ಒಂದು ಮಾತು ಸತ್ಯ, ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ರ ಸರ್ಕಾರ ಇದೇ, ಈ ಕ್ಷೇತ್ರದ ಋಣ ಅವರ ಮೇಲೆ ಇದೆ. ಮೊದಲು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿ, ಅನಂತರ ರಾಜಕೀಯ ಜಾತಿ ರಾಜಕಾರಣ ಮಾಡಲು ಮುಂದಿನ ದಿನಮಾನದಲ್ಲಿ ಈ ಕ್ಷೇತ್ರದ ಜನ ತೀರ್ಮಾನ ಮಾಡುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ರವಿಕುಮಾರ್ ಹಿರೇಮಠ್, ಈರಣ್ಣ ಗಜೇಂದ್ರಗಡ, ಮಾಜಿ ಪುರಸಭೆ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಜಿಕೆ ಹಿರೇಮಠ್, ಪ್ರಭುಗೌಡ ಪ್ರಭು ಶಂಕರಗೌಡ ಪಾಟೀಲ್ ಉಪಸ್ಥಿತರಿದ್ದರು.
ಫಲಿತಾಂಶ ಬಂದ ನಂತರ ಈ ಕ್ಷೇತ್ರದ ಮಾಜಿ ಶಾಸಕರು ಅಮರೇಗೌಡರು ದೊಡ್ಡನಗೌಡರ ಬಗ್ಗೆ ಈ ತಾಲೂಕಿನಲ್ಲಿ ಲಿಂಗಾಯತರನ್ನು ತುಳಿದು ರಾಜಕಾರಣ ಮಾಡ್ತಾರೆ ಅಂತೇಳಿ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಬಹುಶಃ ಈ ತಾಲೂಕಿನಲ್ಲಿ ಯಾವ ಲಿಂಗಾಯತ ನಾಯಕರನ್ನು ತುಳಿಯದೆ ಈ ಲಿಂಗಾಯತ ನಾಯಕರನ್ನು ಬೆಳೆಸಿ ಇಟ್ಟುಕೊಂಡು ತನ್ನೊಟ್ಟಿಗೆ ಇಟ್ಟುಕೊಂಡು ರಾಜಕಾರಣ ಮಾಡಿ ದೊಡ್ಡನಗೌಡರು ಒಂದು.
ಈ ಇವು ಅದ ಅದೇ ರೀತಿ ಎಷ್ಟು ಸಾಕಷ್ಟು ಜನ ಲಿಂಗಾಯತ್ ನಾಯಕರನ್ನು ಜಿಲ್ಲಾ ಪಂಚಾಯತಿ ಸದಸ್ಯರನ್ನು ಮಾಡಿದ್ದಾರೆ, ತಾಲೂಕು ಪಂಚಾಯತ್ ಸದಸ್ಯರನ್ನು ಮಾಡಿದ್ದಾರೆ, ತಾಲೂಕು ಪಂಚಾಯತ್ ಅಧ್ಯಕ್ಷರನ್ನು, ಎ ಪಿ ಎಂ ಸಿ ಅಧ್ಯಕ್ಷರನ್ನು ಮಾಡಿದ್ದಾರೆ ದೊಡ್ಡನಗೌಡರು, ಮತ್ತು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರನ್ನು ಮಾಡಿದ್ದಾರೆ. ಸರ್ವ ಜನಾಂಗವನ್ನು ಒಗ್ಗೂಡಿಸಿಕೊಂಡು ಅದ್ರ ಜೊತೆ ಲಿಂಗಾಯತ ಸಮಾಜವನ್ನು ಹೆಚ್ಚಿನ ಪ್ರೀತಿಯಿಂದ ಕಾಣ್ತಕ್ಕಂಥ ನಾಯಕ ದೊಡ್ಡನಗೌಡರು ಅಂತಕ್ಕಂಥದ್ದು. ಈ ಅಮರೇಗೌಡರು ಈ ಒಂದು ಮಾತು ತಮ್ಮ ಮುಖಂಡರ ಮುಖಾಂತರ ಹೇಳಿದ್ದಾರೆ. ಅಮರೇಗೌಡರು ಏನಂತಂತಂದ್ರೆ ದೊಡ್ಡನಗೌಡರಿಗೆ ಮತಿ ಭ್ರಮಣೆ ಆಗಿದೆ ಅಂತಂದ್ರೆ, ಬಹುಶಃ ದೊಡ್ಡನಗೌಡರು ಮತಿ ಭ್ರಮಣೆ ಆಗ್ತಕ್ಕಂಥ ವ್ಯಕ್ತಿ ಅಲ್ಲ. ಯಾಕಂತಂತಂದ್ರೆ ಅವ್ರು ಸೋತ ನಂತರ ಈ ಕ್ಷೇತ್ರದ ಜನರು ಅಮರೇಗೌಡರು ಸೋಲಿಸಿದ ನಂತರ ಮಾನಸಿಕವಾಗಿ ಅವರು ಸ್ಥಿತಿಮಿತಿಯನ್ನು ಕಳ್ಕೊಂಡ್ರು. ಕಳ್ಕೊಂಡು ಯಾಕೆ ಬೇಕಾದಾಗ ತಾವು ಮಾತಾಡೋದು ಮತ್ತು ತಮ್ಮ ಮುಖಂಡರ ಮುಖಾಂತರ ಮಾತಾಡ್ಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ. ಈ ಈ ಕಳೆದ ಅಸೆಂಬ್ಲಿ ಚುನಾವಣೆ ಸೋತ ನಂತರ ಅವರು ಏನು ಮಾತಾಡಬೇಕು ಅನ್ನೋದು ಒಂದು ಪರಿಜ್ಞಾನ ಇಲ್ಲದೇ ರೀತಿಯಲ್ಲಿ ವರ್ತಿಸ್ತಕ್ಕಂಥ ಇರ್ತಾರೆ ಹಿರಿಯರದರ. ಆ ರೀತಿ ವರ್ತನೆ ಮಾಡೋದು ಮತ್ತು ಸಮಾಜವನ್ನು ಎತ್ತಿಕಟ್ಟಿ ಅಥವಾ ಇನ್ನೊಂದು ಸಮಾಜವನ್ನು ಎತ್ತಿಕಟ್ಟಿ ಸಮಾಜವನ್ನು ಹೊಡಿತಕ್ಕಂಥ ಕೆಲಸ ಬಹುಶಃ ಅಮರೇಗೌಡರು ಮಾಡ್ತಾರೆ. ಯಾಕಂತಂತಂದ್ರೆ ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಯಾವ ಸಮುದಾಯ, ಲಿಂಗಾಯತ ಸಮುದಾಯದ ಅವರು ಬಿಜೆಪಿ ಟಿಕೆಟ್ ಕೊಡ್ತಾರೋ ಅದೇ ಸಮುದಾಯದ ವ್ಯಕ್ತಿಗಳನ್ನು ಹುಡುಕ ಹುಡುಕೆ ಮಂಕಾಯಿಸಿ ಆ ವ್ಯಕ್ತಿ ವಿರುದ್ಧ ಸಮಾಜ ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಉದಾಹರಣೆಗೆ ಮನ್ನಾಪುರ ಕ್ಷೇತ್ರಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಮ್ಮ ಮಹೇಶ್ ಅವರು ನಿಂತ್ಕೊಂಡಿದ್ದರು. ಅದೇ ಸಮಾಜದ ಸಮುದಾಯದ ಅಶೋಕಪ್ಪ ಬೋಟಿ ಅವರು ನಿಂದಿರಿಸಿ ಆ ಸಮಾಜವನ್ನು ಹೊಡಿತಕ್ಕಂಥ ಕೆಲಸ ಮಾಡಿದರು. ಅದೇ ರೀತಿ ಇಲ್ಲಿ ಅಡಿಗೋಯಿ ಕ್ಷೇತ್ರಕ್ಕೆ ಬಿಜೆಪಿ ಪಕ್ಷದಿಂದ ನಮ್ಮ ರಮೇಶ್ ಮುನ್ಕಾಪುರ ಅಂತಕ್ಕಂಥ ಅಭ್ಯರ್ಥಿ ಕೊಟ್ಟರಂದ್ರೆ ನಮ್ಮ ಸಮಾಜದವ್ರನ್ನ ಇನ್ನೊಬ್ರನ್ನ ಆ ಲಿಂಗಾಯತ ಸಮಾಜದವ್ರು ನಿಂದಿರಿಸಿದ್ರು, ಅದ ಸೇಮ್ ಸಮಾಜ ಗಾಣಿಗ ಸಮಾಜದವ್ರು ನಿಂದಿರಿಸಿದ್ರು. ಈ ರೀತಿಯಾಗಿ ಸಮಾಜವನ್ನು ಒಡೆದು ತುಂಡು ತುಂಡು ಮಾಡ್ತಕ್ಕಂಥ ಕೆಲಸ ಅಮರೇಗೌಡರು ಈ ತಾಲೂಕಿನಲ್ಲಿ ಮಾಡ್ತಾ ಬಂದಾರ. ಬಹುಶಃ ನಾವು ಇನ್ನೊಂದು ಇನ್ನೊಂದು ಏನಂತಂತಂದ್ರೆ ಈ ಶಾಣಪ್ಪ ಸಾಹೇಬರು ಮತ್ತು ಅಮರೇಗೌಡರು ಒಂದೇ ಪಕ್ಷದಾಗಿದ್ದರು. ಒಂದೇ ಪಕ್ಷದಾಗಿದ್ದಂಥ ಸಂದರ್ಭದಲ್ಲಿ ಮುದುಗಲ್ ಭಾಗ ಅವ ನಮ್ಗೆ ಕುಷ್ಟಗಿ ವ್ಯಾಪ್ತಿಯೊಳಗೆ ಬರ್ತಿತ್ತು ಅಸೆಂಬ್ಲಿ ಚುನಾವಣೆ.
ನಮ್ಮ ಇಲ್ಲಿದ್ದ ಲಿಂಗಾಯತರಿಗೆ ಏನ್ ಕನ್ಫ್ಯೂಸ್ ಆಗಿಲ್ಲ.
ಪದೇ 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 ಈಗ ವೀರಶೈವ ಲಿಂಗಾಯತ್ ವೀರಶೈವ ಲಿಂಗಾಯತರಿಗೆ ದೊಡ್ಡಗೌಡರು ತುಳಿಯಕತ್ತಾರ ಅನ್ನುವಂಥ ಮಾತನ್ನ ಅವ್ರು ಕಾಂಗ್ರೆಸ್ ನಾಯಕರು ಬಿಂಬಿಸಿ ಹೇಳಕತ್ತಾರ.
ಲಿಂಗಾಯತರು ಮಾಡ್ಕೊಂಡಿಲ್ಲ ಅಣ್ಣ.
ವೀರಶೈವರಿಗೆ ನಾವೇನ್ ಮಾಡಿವಿ ಅನ್ನೋದು ಬಹಳ ಮುಖ್ಯ. ಆ ಸಮಾಜದಲ್ಲಿ ಹುಟ್ಟಿ ಆ ಸಮಾಜದಲ್ಲಿ ಏನಪ್ಪ ಅಂತ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿ ಸಮಾಜಕ್ಕೆ ನಾವೇನ್ ಮಾಡಿದ್ವಿ, ಸಮಾಜದೊಳಗ ಇರ್ತಕ್ಕಂಥ ಯುವಕರಿಗೆ ನಾವ್ ಯಾವ ರೀತಿಯಿಂದ ಅವರಿಗೆ ರಾಜಕೀಯವಾಗಿ ಒಂದು ಬಲ ತುಂಬಿದ್ವಿ, ಅದು ಬಹಳ ಮುಖ್ಯ ಆಗ್ತದೆ. ಅದನ್ನು ಹೊರತುಪಡಿಸಿ ದೊಡ್ಡನಗೌಡರು ನಾವು ಬಿಜೆಪಿ ಇರ್ತಕ್ಕಂಥ ವೀರಶೈವ ಲಿಂಗಾಯತರು ನಾವೆಲ್ಲರೂ ಏನೈತಲ್ಲ ಆ ಅವಿನಾಭಾವ ಸಂಬಂಧದೊಂದಿಗೆ ಇದೀವಿ. ಅವರು ನಮಗನ್ಸಿದ ಮಟ್ಟಿಗೆ ದೊಡ್ಡನಗೌಡರು ಪ್ರಶ್ನಾತೀತ ನಾಯಕರು ಅಂತ ನಾವು ನಮ್ಮ ಸಮಾಜ ವತಿಯಿಂದ ಹೇಳ್ತೀವಿ.
ಇಲ್ಲಿಂದ
ಅಲ್ಲ ಸರ್, ಹೋದ್ ಸಲ ಎಲೆಕ್ಷನ್ ನಮ್ಗೆ ಜಿಲ್ಲಾ ಪಂಚಾಯತಿ ಇದನ್ನ ಕೊಟ್ಟು ಟಿಕೆಟ್ ಕೊಟ್ಟರು ನಮ್ಮ ಹೆಣ್ಮಕ್ಳಿಗೆ. ಅವ್ರು ಆರಿಸಿ ಬರುವ ಕಾರಣ ಯಾರಂತೀರಿ? ಅನ್ಯಾಯ ಆಗೈತೆ ಅನ್ನೋದು ಅರ್ಥ ಏನಿದೆ? ನಾವು ಹೇಳ್ಬೇಕದನ್ನ ಅವ್ರು ಕೂಡ ನಾವು ಜಗಳ ಮಾಡ್ಬೇಕು.
ನಮ್ಮ ಪಕ್ಷದಾಗ ಇರ್ಲಾರ್ದ ಅವ್ರು ಹೇಳ್ತಾರ.
ನಾವು ನಮ್ದೇನ್ ಹೇಳ್ತಾರೆ ಇವ್ರು?
ಈಗ ಇನ್ನ ಎರಡು ತಿಂಗಳಿಂದ ಇನ್ನ ಎರಡು ತಿಂಗಳು ಚುನಾವಣೆ ಬರ್ತದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ. ನಿಂತ್ ನಿಂತ್ ಸೋತ ಕಾಂಗ್ರೆಸ್ನಾಗ ಪ್ರಾಮಾಣಿಕವಾಗಿ ಅವ್ರು ಆರಿಸ್ಕೊಂಬನ್ರಿ ಕಾರ್ಯಕರ್ತರನ್ನ.
ನಿಂತು ಲಿಂಗಾಯತರಿಂದ ಆರಿಸ್ಕೊಂಬಂದು ತೋರ್ಸನ್ನ ಅವಾಗ ಗೊತ್ತಾಗತ್ತದ ಏನಂತ ಹೇಳಿ ಲಿಂಗಾಯತರದ ಏನಂತ ಹೇಳಿ.
ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಗ್ಯಾಸ್ ಗೆಲ್ಸ್ಬಿಡೋ.
ಎಮ್ ಎಲ್
ಸರ್, ಅವ್ರು ಯಾಕೆ ತುಳ್ದಾರ್ರಿ?
ರೊಕ್ಕ ರೊಕ್ಕ ಹಣಬಲದಿಂದ ಆಗ್ಯಾರ ಬಿಡ್ರಿ.
ಅಲ್ರಿ,
ಹಣಬಲದಿಂದ ಆಗ್ಯಾರ, ಹಣಬಲದಿಂದ.
ಅದನ್ನ ಅವ್ರು ಕೇಳಿದ್ರೆ ನಾವೆಲ್ಲಿದ್ದೀವಿ ಅದನ್ನ?
ನಾವೆಲ್ಲಿದ್ದೀವಿ?
ಈಗ ತುಳಿಯುವ ನಾಯಕ ಅಂತ ನೀವು ಸ್ಪ- ಈಗ ಹೇಳತ್ತಾರ ಸರ.
ಹೌದಲ್ರಿ, ಮೂರ್ ಮೇಲೆ ದೊಡ್ಡ ಹೆಂಗ್ ಹಾಕಿದ ಲಿಂಗಾಯತರು ತುಳಿತಾರ?
ಆ, ಈಗ ಅದಕ್ಕೆ ಜನರಿಗೆ
ಸಮಾನವಾಗಿ ಕಾಣಂತಾರ. ಸ್ವಾತಂತ್ರ್ಯ ಬಂದಲ್ಲಿಂದ ಬಣಿಜಿಗರ್ ನಮ್ಮ ತಾಲೂಕು ಜಿಲ್ಲಾ ಪಂಚಾಯತಿ ಆಗಿತ್ತಲ್ಲ, ಮಾಡಿದಾರ ದೊಡ್ಡ.
ಬಂದಿಂದ್ರಿ ನೀವು ಎಲ್ಲಿದ್ದೀರ?
ಸಣ್ಣ ಸಣ್ಣ ಜನಾಂಗದವ್ರು, ಅರಬ್ ಸಮಾಜದವ್ರ ಎಲ್ಲಾರನ್ನು ತಾ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹುಡಿ ಕುಡಿಕ್ ಮಾಡಿದಾರ.
ಬಿಡ್ರಿ.
ತಾವ್ ಅಷ್ಟ ಹಾಕಲ್ಲ, ತಮ್ಮ ಅಣ್ಣ ಮಗ ನಿಂತ್ರಂದ್ರ ಎಂ ಎಲ್ ಸಿ ಹಾಕಾರ.
ಇಲ್ಲಿ ಕೇಳೋ.
ಜೊತೆಗಿದ್ದ ಇಲ್ಲಿ ಜೂಗ್ ಜೂಗ್ ಕೊಟ್ಟು ದುಡಿದ್ರ ಬೆಳಗಾವಿ ಮಗನ್ನ ಡಿ ಸಿ ಸಿ ಬ್ಯಾಂಕ್ ನಿಲ್ಸಿದ್ರೆ ಹತ್ತು ಓಟ್ ಹಾಕ್ಸ್ಲಿಲ್ಲ, ರೆಡ್ಡಿ ಮಾಡಿದ್ರ. ಅಲ್ಲಿ ದೇವೇಂದ್ರಪ್ಪಣ್ಣವ್ರ ಸರ್ಕಾರಿ ಯೂನಿಯನ್ ನಿಲ್ಸಿದ್ರೆ ಕೆಲಸ ಕಾಲಿಲ್ಲ. ತಮ್ಮ ಏನಾದ್ರು ನಿಂತು ಕೆಲಸ್ತಾರ, ಕಾರ್ಯಕರ್ತರ ಯಾಕೆ ಕೆಲಸ ಇಲ್ಲ? ಇದನ್ನ ಪ್ರಶ್ನೆ ಮಾಡಿ ನೀವು.
ಅಂದ್ರ ಅವ್ರು ತಮ್ಮ ಚುನಾವಣೆ.
ಉಳ್ಕಿದ ಲಿಂಗಾಯತರಿಗೆಲ್ಲ ಬೇಕಲ್ಲ. ಅಂದ್ರೆ ಲಿಂಗಾಯತರ ಅಂದ್ರೆ ರೆಡ್ಡಿ ಅಷ್ಟ ಬಣಿಜಿಗರು, ಸ್ವಾಮಿಯರು, ಗಾಣಿ ಸಮಾಜರು, ಪಂಚಮಸಾಲರೆಲ್ಲ ಲಿಂಗಾಯತರ. ಲಿಂಗಾಯತರ ಅಂದ್ರೆ ರೆಡ್ಡಿ ಅಷ್ಟ. ಅಂದ್ರೆ ಸುಮ್ಮನೆ ಓಟ್ ಹಾಕ್ಸನ ಕಷ್ಟ. ಲಿಂಗಾಯತರ ಲಿಂಗಾಯತರ ಬಗ್ಗೆ ಯಾಕೆ ಕಾಳಜಿ ಇಲ್ಲ? ಲಿಂಗಾಯತರಿಗೆ ಮಣ್ಣು ಮಾಡಕ್ ಒಂದು ಸ್ಮಶಾನ ಐತೆ ಅಂತ ಕೇಳ್ರಿ. ಮತ್ತೆ ಅಜ್ಜರ ಜಾಗದಾಗ ಹೋಗ್ಬೇಕು, ಮತ್ತೆ ನಿರ್ಶೇಷ ಅಜ್ಜರ ಜಾಗದಾಗ ಹೋಗ್ಬೇಕು. ಇಲ್ಲಿ ಇಲ್ಲಿ ಮತದಾನ ಮಾಡಿದ ಅಜ್ಜರ ಜಾಗಕ್ಕೆ ಹೋಗ್ಬೇಕು. ಮಣ್ಣು ಮಾಡಕ್ ಐತೆ ವೀರಶೈವರಿಗೆ?
ಸಮಾಜ ಸರ ಸಮಾಜ ಬಾಗ ಸಮಾಜ ಬಗ್ಗೆ ಕಾಳಜಿ ಇತ್ತಂದ್ರ ವೀರಶೈವ ಸಮಾಜಕ್ಕೆ ಏನು ಈ ತಾಲೂಕು ಎರಡು ಬಾರಿ ಶಾಸಕರ, ನಿಂಸೂರ ಮೂರು ಬಾರಿ ಶಾಸಕರ.
ಎಪ್ಪತ್ತು ಸಾವಿರ ಅದಾರ ಅಂತಾರಲ್ಲ ತಾಲೂಕಿನಲ್ಲಿ ಲಿಂಗಾಯತರು, ಮತ್ತೆ ಎಲ್ಲಿ ಮಣ್ಣು ಮಾಡಕ್ ಎಲ್ಲಿ ಐತಿ ಮತ್ತೆ?
ಅಲ್ಲಿ ನೋಡ್ರಿ, ಅಲ್ಲಿ ಜಿಲ್ಲಾ ಪಂಚಾಯತ್ ಮೆಂಬರ್ ಲಿಂಗಾಯತ ಎಷ್ಟು ತೋತಾರ, ಟಿ ಪಿ ಎಸ್ ತೋತಾರ. ಅವ್ರ ಎರಡು ಸಲ ಎಲ್ಲ ನಾವು ತಾಲೂಕ್ ಪಂಚಾಯತ್ ಮೆಂಬರ್ ಲಿಂಗಾಯತ ಯಾರಾಗ್ಯಾರ, ಈ ಪಕ್ಷದ ಲಿಂಗಾಯತ ಯಾರಾಗ್ಯಾರ? ದೊಡ್ಡಗೌಡರ ಬಗ್ಗೆ ಜಾತಿ ರಾಜಕಾರಣ ಮಾಡ್ತಂದ್ರ A P M C board ನಮ್ದಾಯ್ತು. ಐದು ಮಂದಿ ಅಧ್ಯಕ್ಷ, ಐದು ಮಂದಿ ಉಪಾಧ್ಯಕ್ಷ ಮಾಡಾಕ ಅಕಾತ ಇವತ್ತಿನ ರಾಜಕಾರಣದಲ್ಲಿ. ಪಕ್ಷದ ನಾಯಕರು ಕುಂತು ಅಧಿಕಾರ ಹಂಚಿಕೆ ಮಾಡಿ ಒಂದೊಂದು ವರ್ಷ ನೀವು ಮಾಡ್ರಪ್ಪ ಅಂದ್ರೆ ಒಂದ್ ವರ್ಷ ಮಾಡ್ರೆ ಹತ್ತು ಮಂದಿ ಅಧಿಕಾರ ಕೊಟ್ಟಂತ ಪಕ್ಷ ಬಿಜೆಪಿ. ಮತ್ತು ದೊಡ್ಡ ಮಟ್ಟದ ನೇತೃತ್ವ ಮತ್ತು ನಮ್ಮ ನೇತೃತ್ವ ಚುನಾವಣೆ ಅಧ್ಯಕ್ಷರು ಉಪಾಧ್ಯಕ್ಷರು ಗಳಿಸುವಂತ ಕೆಲಸ ಮಾಡೋದು ನಮ್ಮ ಪಕ್ಷದಾಗ. ಪಿ ಎಲ್ ಡಿ ಬ್ಯಾಂಕ್ನಾಗ ಮಾಡ್ಯಾರ ವೀರಶೈವ ಸಮಾಜದ ತಾಲೂಕ್ ಪಂಚಾಯತ್ ಮೆಂಬರ್ ಮಾಂತೇಶ್ ಆಗಿದ್ದ, ಮಲ್ಲಣ್ಣ ಗುಳ್ಗೋಡ್ರಾಗಿದ್ರು. ಯಾಕೆ ವೀರಶೈವ ಲಿಂಗಾಯತಗಳಗ ಜೆಡ್ ಪಿ ಟಿ ಪಿ ಯಾಕೆ ಸೋತು ಕಾಂಗ್ರೆಸ್ ಪಕ್ಷದಾಗ? ಆತ ಯಾರು ವೀರಶೈವ ಲಿಂಗಾಯತದಲ್ಲ, ಆತ ಯಾಕೆ ಅಡ್ಡಾಡಿ ತಮ್ಮ ಸಣ್ಣ ಸಣ್ಣ ಚುನಾವಣೆ ಯಾಕೆ ಅಡ್ಡಾಡಲ್ಲ? ನನ್ನ ಚುನಾವಣೆ ಅಲ್ರಿ, ನನ್ನ ಚುನಾವಣೆ ನಾನು ಮಾಡ್ಕೊಂತೀನಿ.
ತಡ್ರಿ, ಅಲ್ರಿ, ಪಕ್ಷ ನಿಷ್ಠೆ ಬಗ್ಗೆ ಹೇಳ್ತಾರಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭಾ ಚುನಾವಣೆ ಲಿಂಗಸೂರಾಗ ಏನ್ ಮಾಡಿವಂತ ಅವ್ರ ಮನೆ ದೇವ್ರ ಕೂಡ ಸಂಗಪ್ಪ ಬಂದು ಆಣಿ ಮಾಡೋಣ ಅವ್ರನ್ನ. ಪಕ್ಷ ನಿಷ್ಠೆ ಬಗ್ಗೆ ನಮ್ದ್ರಾಗ ಹೇಳ್ಬಿಡ, ನಮ್ಮ ಪಾರ್ಟಿ ತಮ್ಮ ಪಾರ್ಟಿ ತಾವು ತಾವು ನಿಶ್ಚಿಸ್ತೀರ ನನ್ನ ಪಕ್ಷಕ್ಕ. ಕೂಡ ಸಂಗಪ್ಪ ಬಾ, ಅವ್ರ ಮನೆಯವ್ರ ಅವ್ರು ಕಾಂಗ್ರೆಸ್ ಮಾಡಿವ ಅಂತಂದು ಅವನಪ್ಪ ಬಂದ್ ಪ್ರಮಾಣ ಮಾಡ್ತಾನೆ ಮಾಡೋಣ. ಕಾಂಗ್ರೆಸ್ ಡಿ ಎಸ್ ಹುಲ್ಗೇರಿ ಪ್ರಾಮಾಣಿಕವಾಗಿ ಮಾಡಿವ ಅಂತಂದು ನಮ್ಮ ಪಕ್ಷ ನಮ್ಮ ಮನೆ ನಮ್ದ್ರ ಯಾರು ಮಾತಾಡ್ರನ? ದೊಡ್ಡ ಓಟ್ರು ಮಾಡಿಲ್ಲ, ಶಾಣಪ್ಪ ಗಿಲ್ರು ಮಾಡಿಲ್ಲ, ಯಾರು ಮಾತಾಡ್ರಿ? ನಮ್ಮ ವಿಚಾರ ಎದಕ್ ಬೇಕು? ತಮ್ಮ ತಾವಿದ್ದಲ್ಲಿ ಪ್ರಾಮಾಣಿಕವಾಗಿ ಇರನ್ರಿ.
ನೀವೇನೇ ಹೇಳಕ್ಕೆ.
ಇನ್ನೊಬ್ಬರ ಬಗ್ಗೆ ಮಾತಾಡಕ್ಕೆ ಯಾಕೆ ಹೋಗ್ರಿ? ಇನ್ನೊಬ್ಬರ ಮನೆ ಬಗ್ಗೆ.